ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ.
ಹಾ, ಇದೇನ್ರಿ ಇದ?
ಇದು ಉದ್ದಿನ ಬ್ಯಾಡ್ರಿ ಇವು.
ಉದ್ದಿನ ಬ್ಯಾಳಿ. ಹಾ ಹಾ ಹಾ.
ಹೌದಲ್ರಿ?
ಹ್ಮ್.
ಉದ್ದಿನ ಬ್ಯಾಡ್ರಿ ಇದು.
ಹೆಸರು ಬೇಡ್ರಿ, ಹೆಸರು ಬೇಳೆ, ಉದ್ದಿನ ಬೇಡ್ರಿ, ಉದ್ದಿನ ಬೇಳೆ, ಉದ್ದ ಉದ್ದ.
ಉದ್ದಿನ ಉದ್ದಿನ ಉದ್ದ ರೀ, ಉದ್ದ ಉದ್ದ ಕಾಳು ಇದ್ದಲ್ಲ ಎಲ್ಲಿದಾವ?
ಹಾ ಹಾ ಹಾ. ಕರಿ ಇದ್ದಿದ್ದು ಅದಾವಲ್ರಿ.
ಹಾಂ ಹಾಂ ಉದ್ದಿನ ಬ್ಯಾಡ್ರಿ ಇದು.
ಹ್ಮ್ ಹ್ಮ್.
ಹ್ಞೂ ರೀ. ಇದು ರಾಗಿ ರೀ.
ನಮ್ ಬೆಂಗಳೂರ್ನಾಗ ಎಟ್ಟ ರಾಗಿ ನೋಡಿದ್ವಿ.
ಹ್ಞೂ ರೀ.
ಹ್ಮ್ ಹ್ಮ್.
ಹ್ಞೂ ಇದು ರಾಗಿ ರೀ.
ಎಲ್ಲಾ ನೀವು ಎಲ್ಲಾ ಸಾವಯವ ಕೃಷಿ ನೀವು.
ಹ್ಞೂ ರೀ. ಹ್ಞೂ ರೀ. ಇದು ತೊಗರಿ ಬ್ಯಾಡ್ರಿ.
ತೊಗರಿ. ಹ್ಮ್ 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 ಹ್ಮ್.
ಹ್ಞೂ ರೀ, ತೊಗರಿ ಬ್ಯಾಡ್ರಿ. ಹ್ಞೂ ಇದು ನವನ್ ರೀ.
ಹ್ಮ್.
ಇದು ನವನ್ ರೀ, ನವನ್ ರೀ.
ನವಣಿ. ಹಾ ಹಾ ಹಾ.
ಇದು ಅಕ್ಕಿ ಭತ್ತ ರೀ.
ಅಕ್ಕಿ ಭತ್ತ. ಓ, ಇದನ್ನ ನಾವು
ಹ್ಞೂ ರೀ. ನಾವ ಇಲ್ಲೇ ಬೆಳೆದ ನಾವ ಕುಟ್ಕೊಂತಿದ್ದೀವಿ ರೀ.
ಕುಟ್ಕೊಂಡ್ರ ಅಕ್ಕಿ ರೀ.
ಅಕ್ಕಿ ರೀ.
ಹಾ ಹಾ ಹಾ.
ಹಾಂ ರೀ, ಅಕ್ಕಿ ರೀ.
ಹ್ಮ್.
ಮತ್ತು ಇದೊಂದು ಜಾತಿ, ಇದೊಂದು ತಳಿ ರೀ, ಇದೊಂದು ಬೇರೆ ರೀ. ಇದು ಅಕ್ಕಿ ಭತ್ತನ ರೀ, ಇದೊಂದು ತಳಿ ಬೇರೆ ರೀ.
ಆ ಒಳ್ಳೆ ಅಕ್ಕಿ, ಆ ಅಕ್ಕಿ, ಈ ಅಕ್ಕಿ.
ಹ್ಞೂ ಅವು ನಾನಾ ನಮೂನಿ ಅದಾವಲ್ರಿ ಅವು.
ಹ್ಮ್.
ಮತ್ತು ಇಲ್ಲೊಂದು ಐತ್ರಿ ಈಗ, ಇದು ಇದೊಂದು ತಳಿ ರೀ. ಇದು ಏನು ಇದು ಒಂದು ತಳಿ ರೀ, ಅಕ್ಕಿನ ರೀ. ಇದು ಕಪ್ಪ ಕಪ್ಪ ನೋಡಾಕ ಭತ್ತ ಕಪ್ಪ ಐತ್ರಿ, ಒಳಗೆ ಕಾಳ ಅಗದಿ ಇದ್ರ ಗತಿ ಐತ್ರಿ, ಬೆಳ್ಳಗ ಐತ್ರಿ ಒಳಗೆ.
ಇದು ಅಕ್ಕಿ. ಹಾ. ಬಿಳಿ ಐತ್ರಿ. ಕೆಂಪ್ ಐತ್ರಿ. ಓ, ಕೆಂಪಕ್ಕಿ.
ಕೆಂಪು ಐತೇನು? ಹಾಂ, ಕೆಂಪು ಅಕ್ಕಿ ರೀ.
ಶುಗರ ಬಿ ಪಿ ಇದ್ದವ್ರು ತಿನ್ನೋದು ಇದನ್ನ ರೀ.
ಹಾಂ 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 ಇದು ರೀ. ಇವು ಮೂರು ನಮ್ಮ ತೋಟದಾಗ ಬೆಳೆದದ್ದು ರೀ ಇವು.
ಸಾವಯವ ಕೃಷಿ ಅಂದ್ರ ಅನ್ನಾರ ಈಗ ನಮಗ ಈಗ ನಾನ್ ಅಲ್ಲಿ ಬೆಂಗಳೂರಾಗ ಇರ್ತೀನ್ರಿ, ನನಗ್ ನಿಮ್ ಐಟಮ್ ಬೇಕಂದ್ರ ಹೆಂಗ್ ಕಳಿಸ್ತೀರಿ ನೀವು?
ಹಾಂ, ಸಾವಯವ ಕೃಷಿ. ಹ್ಞೂ ರೀ. ಅಂದ್ರೆ ನಾವು ಇಲ್ಲಿ ನೀವು ಹೇಳಿ bus we are ಎಲ್ಕ
We are L ಬಸ್ಸಿಗೆ
ಓಹೋ.
ನಂಬರ್
ಹಾ ಹಾ.
ಈಗ ಮೊನ್ನೆ ಬೆಲ್ಲ ಕಳಿಸಿದ್ರಿ ಒಬ್ರಿಗೆ.
ಹೇಳಿದ್ರೆ ಇಂಥ ನಮ್ಮ. ಹ್ಞೂ ರೀ.
ಬೆಂಗಳೂರಿಗೆ.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಮಲ್ಲೇ ಬೆಳೆದದ್ದು ಕಬ್ಬಿನ ನಮ್ಮ ತೋಟದಾಗಿಂದ ಬೆಲ್ಲ ರೀ ಇದು. ಹ್ಞೂ ಹಾಂ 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 ರೀ.
ನೀವ ಗಾಣಕ್ ಹಾಕ್ಸ್ಕೊಂಡ್ ಬರ್ತೀರಿ ಮುಂದ್ ನಿಂತ. ಹ್ಮ್ ಹ್ಮ್ ಹ್ಮ್.
ಏನು ಒಂದು ಮುಟ್ಟಿ ಕೆಮಿಕಲ್ ಏನು ಅಸಿಡ್ಡ ಪೌಡ್ರ ಇಂಥದ್ದು ಗಾಂಧಿ ಎಣ್ಣೆ ಸುಣ್ಣ ಅಷ್ಟು ಬಿಟ್ರೆ ಏನೂ ಹಾಕಿಲ್ಲ ರೀ ಅದು.
ಹ್ಮ್
ಪ್ಯೂರ್ ಬೆಲ್ಲ ರೀ ಅದು.
ಹ್ಮ್ ಹ್ಮ್ ಹ್ಮ್.
ಹಾಂ ರೀ.
ಬೆಂಡಿ ಕಟ್ಟಿಗೆ ಇದು ಹೊಲಕ್ಕೆ.
ಹಾಂ, ಬೆಂಡಿ ಕ ಬೆಂಡಿ ಲಾಳಿ ರೀ,
ಹ್ಮ್. ಓ, ಕೆಂಪಕ್ಕಿ.
ಗಾಣದ ಎಣ್ಣೆ.
ಹ್ಮ್.
ಹಾಂ ರೀ. ಮತ್ತು ಇದು ಇವು ಸಾಸ್ಮಿ ರೀ, ಇವು
ಸಣ್ಣ ಇದ್ದಲ್ಲ ಸಸಿ ಬೆಲ್ಲ.
ಸಾಸ್ವಿ.
ಸಾಸ್ಮಿ ರೀ.
ಹ್ಮ್
ಹಾಂ ರೀ, ನಮ್ಮ ತೋಟದಾಗ ಬೆಳೆದದ್ದು ರೀ.
ಹ್ಮ್ ಹ್ಮ್.
ಹ್ಞೂ ರೀ.
ಇದ್ದಲ್ಲ ಅಲ್ಲಿ
ಈಗ ಇದು ಒಂಥರ ಅಕ್ಕಿ ಭತ್ತ ರೀ.
ಇದು ಕೆಂಪಕ್ಕಿ ಇದ್ರಾಗ ಬರ್ತೈತಿ.
ಕೆಂಪು ಅಕ್ಕಿ ಅಂದ್ರೆ ಒಳಗೆ ಬೆಳ್ಳಗೆ ಐತ್ರಿ ಇದು.
ಹ್ಮ್ ಹ್ಮ್ ಹ್ಮ್.
ಈ ಒಟ್ಟು ನಾಲ್ಕು ಥರ ಅದ ನೋಡ್ರಿ ಇವು. ಇಲ್ಲೇ ನಮ್ಮ ತೋಟದಾಗ ಬೆಳೆದ್ರಿ. ಈಗ ಇದು ಇದು ರೀ, ಇದು ಕೊರಲ್ ರೀ. ಕೊರಲು ಕೊರಲು ತಮ್ಮ
ಪರ್ಲು
ಬಂದ್ ಮಾಡ್ರಿ ಮುಖ ಆ ಕಡೆ ಹೊರಗೆ.
ಏನು
ಹಾಂ
ಪರ್ಲು ಪರ್ಲು.
ಕೊರಲ್ ರೀ.
ಹ್ಮ್.
ಇದು ಶ್ಯಾಮಿ ರೀ. ಇದು
ಸಾಮೆ ಸಾಮೆ.
ಸಾ ಸಾಮಿ ರೀ, ಸಾಮಿ ರೀ ಇದು.
ಹಾ ಹಾ ಹಾ.
ಹ್ಞೂ ಇದು ನಾವು ಇದನ್ನ ಒಂದಿಟ್ಟ ಬಾಯಾಗ ಹಾಕೊಂಡ್ ನೋಡ್ರಿ, ಇದೊಂದು ಟೇಸ್ಟ್.
ಹ್ಮ್
ಇದು ಮಸಾಲೆ ಹಾಕಿ ಇದಕ್ಕಂದ್ರ ಏನ್ರಿ ಹಸಿ ಅಲ್ರಿ,
ಮಸಾಲೆ ಹಾಕಿ ಮಾಡಿದ್ರು.
ಹ್ಮ್
ಆ ಮತ್ತ ಯಾಲಕ್ಕಿ ಪುಡಿ
ಯಾಲಕ್ಕಿ
ಹ್ಮ್
ಹಾಕಿ ಇದನ್ನ.
ಬೆಲ್ಲ ಸಣ್ಣ ಸಣ್ಣ ಪೀಸ್.
ಹಾ, ಪೀಸ್ ಪೀಸ್ ರೀ.
ಇದು ಎದ್ದೇಳ ಅಂತ ತಿಂತೀರೇನು?
ಹಾ ಹಾಂ ರೀ.
ಗಂಟ್ಲು ಸರಿ ಆಗ್ತಂದ್ರ ಹ್ಮ್
ಹಾ ಹಾಂ ಹಾಂ. ಕೆಮ್ಮ, ಪಿತ್ತ, ಕಫ.
ಎದ್ದೇಳ ಅಂತ ತಿಂದ್ರ ಹೋಗುತ್ತೆ.
ಹಾ, ಏನು ಇದಾಗಂಗಿಲ್ಲ ರೀ. ಗಾಂಟ್ ಗಂಟ್ಲು ಕೆರಿಯಂಗಿಲ್ಲ, ಏನಿಲ್ಲ ರೀ.
ಚಾ ಮಾಡ್ಕೊಂಡ್ ಇದು ರುಚಿ ಪಲ್ಚಿ ಹಾಕಿ ಚಾ ಕುಡಿತೇವೆ.
ಹ್ಞೂ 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 ತಗೋರಿ.
ದೇವತೆ ತಪ್ಪಲ ಹಾಕಿ ಚಾ ಮಾಡ್ತೀವಿ.
ಹ್ಮ್ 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 ಇದನ್ನು ಮಾರ್ತೀರಿ ನೀವು?
ಹ್ಞೂ ರೀ. ಹ್ಞೂ ರೀ. ಎರಡು ನೂರು ರೂಪಾಯಿಗೆ ಒಂದು ಕೆ ಜಿ ಮಾರ್ತತ್ರಿ.
ಹ್ಮ್
ಹ್ಞೂ ರೀ. ಅದ್ರ ಟೇಸ್ಟ ಹಂಗೆ ಐತಿ ರೀ. ಏನ್ ರೀ.
ಈಗ ಯಾವ್ಯಾವ ರೋಗ ಬಂದ ನೋಡ್, ಅದಕ್ಕೆ ಔಷಧಿ ನೀವ ಕಂಡು ಹಿಡ್ಕೊಂಡ್ಬಿಟ್ರಿ.
ಇದು ನಮ್ಮಲ್ಲಿದ ಆರ್ಗ್ಯಾನಿಕ್ ಕಾಡ್ಲ್ ರೀ, ಕಾಡ್ಲ್ ರೀ ಇದು.
ಬೋರಿ.
ಹ್ಞೂ ರೀ.
ಹ್ಮ್ ಹ್ಮ್
ಇದನ್ನ ಭಾಳ ಯೂಸ್ ಮಾಡ್ತಾರೆ. ಹ್ಞೂ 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 ಹಾಂ, ಬೆಲ್ಲ ತಿನ್ಬೋದು ರೀ ಶುಗರ್ ಇದ್ರೆ.
ಅಲ್ಲಲ್ಲ, ಅವ್ರು ಶುಗರ್ ತಿನ್ಬಾರ್ದು ಅಂತಾರ, ಬೆಲ್ಲ ತಿನ್ಬೋದು. ಹ್ಮ್ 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 ಇದೇನ್ರಿ?
ಹಾಂ ರೀ. ಇವು ನಮ್ಮ ಕಡ್ಲ್ ರೀ, ನಮ್ಮ ತೋಟದಾಗ ಬೆಳೆದದ್ದು ಕಡ್ಲ್ ರೀ.
ಹ್ಮ್ ಹ್ಮ್
ಇವು ನಮ್ಮಲ್ಲಿ ಮೆಣಸಿನ. ಹಾಂ.
ಇವು ಇದು ಖಾರಕ್ಕೆ ಹಾಕು.
ಹ್ಞೂ, ಖಾರದ ಮೆಣಸಿನ್ಕಾಯಿ ರೀ ಇವು.
ಹ್ಮ್
ಹಾಂ ರೀ.
ಜೋಳ
ಇವು ಬಿಳಿಜೋಳ ರೀ.
ಬಿಳಿಜೋಳ ಇದು ಫೇಮಸ್ ಬಿಡ್ರಿ ಮೊದ್ಲಿಂದನು.
ಹ್ಞೂ ಹಾಂ ರೀ, ಹಾಂ ರೀ.
ಹ್ಮ್
ಬಿಳಿಜೋಳ ರೀ ಇದು. ಇದು ಸದಕತ್ತಾರ ರೀ ಇದಕ್ಕೆ, ಜಮಿಗೋದಿ.
ಹೆಂಗೋದಿ
ಓ, ಜವಿಗೋಧಿ ಉಪ್ಪಿಟ್ಟು ತಿಂದೀವಿ ಒಟ್ಟ, ಜವಿಗೋಧಿನ ನೋಡಿಲ್ಲ ನಾವು.
ಹಾಂ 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 ಹಾಂ, ಇದು ಜಮಿಗೋದಿ ರೀ ಇದು.
ಹ್ಮ್ ಹ್ಮ್
ಇಲ್ಲೇ ನಮ್ಮ ತೋಟದಾಗ ಬೆಳೆದದ್ರಿ ಇದು.
ಇವು ಸ್ವಲ್ಪ ಕಾಸ್ಟ್ಲಿ ಅಲ್ರಿ ಅವು?
ಹಾಂ, ಕಾಸ್ಟ್ಲಿ ರೀ.
ಹಾ.
ಇವು ಒಂದ್ ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಕಾಳು ರೀ.
ಹ್ಮ್
ಮತ್ತು ಇದ್ರಾಗಿಂದ ರವಾ ತೆಗೆದು ಕೊಡಂದ್ರೆ ಒಂದ್ ನೂರ ಐವತ್ತು ರೂಪಾಯಿಗೆ ಒಂದು ಕೆ ಜಿ ರವಾ ಮಾರ್ತತ್ರಿ.
ಓ
ಇದು ನಮ್ಮಲ್ಲಿದ ಇದು ಶೇಂಗಾ ರೀ. ಹಾಂ ರೀ.
ಹ್ಮ್ ಇದು ಏನಂದ್ರ ಗೆಜ್ಜಿ ಶೇಂಗಾ.
ಹಾಂ, ಗೆಜ್ಜೆ ಶೇಂಗಾ ರೀ ಇದು.
ಹ್ಮ್
ಹಾಂ ರೀ. ಇವು ಗೋಧಿ ರೀ, ನಮ್ಮ ತೋಟದಾಗ ಬೆಳೆದದ್ದು.
ಏನ್ ಗುಂಡ್ಕಿ ಯಾವ ತರ ಗೋಧಿ ರೀ?
ಹಾಂ, ಜವಾರಿ ಗೋಧಿ ರೀ.
ಜವಾರಿ.
ಹ್ಞೂ ಹ್ಞೂ.
ಅಂದ್ರೆ ಎರಡ್ ತರ ಗೋಧಿ ಬೆಳಿತೀರಿ ನೀವು?
ಹಾಂ, ನೀರು ಗೋಧಿ, ಜವಾರಿ ಗೋಧಿ ಅತ್ತಾರಲ್ರಿ ಇದು.
ಹಾ ಹಾ.
ಜವಾರ ಅಂದ್ರ ಮೇಲ ನೀರ್
ಹ್ಞೂ. ಇದು ಅರ್ಶಿನ ಪುಡಿ ನಮ್ಮದ ರೀ ತೋಟದಂದು.
ಅಲ್ಲಿ ದಪ್ಪ ಅರ್ಶಿನ ತೋರ್ಸಿದ್ರಲ್ಲ, ಹ್ಮ್ ಅಲ್ಲಿ ಸೇಜಸ್.
ಹಾಂ ಹಾಂ ರೀ. ಅದ ಐವತ್ತು ರೂಪಾಯಿಗೆ ಒಂದು ಪಾವು ಕಿಲೋ ಅರ್ಶಿನ ಪುಡಿ ಮಾರ್ತೀವಿ ರೀ.
ಹ್ಮ್
ಹ್ಞೂ ರೀ. ಇವು ಇದು ರೀ, ಇದು ಊದಲ್ ರೀ, ಊದಲು.
ಊದಲು ಊದಲ. ಹಾ.
ಹ್ಞೂ ರೀ. ಹಾಂ
ಈಗ ನಮ್ಮ ಬೆಂಗಳೂರು ಮಂದಿಗಂದ್ರು ರೋಗ ತುಂಬಿ ತುಳ್ಕಾಕತ್ತ.
ಹಾಂ ಹಾಂ. ಇದು ನಮ್ಮ ಮಾವಿನ ಹಣ್ಣು ರೀ.
ನಿಮ್ ಗಿಡದಾನು.
ಹಾಂ ಹಾಂ ರೀ.
ಹ್ಮ್ ಹೋ ಹೋ.
ಇದು ನಮ್ಮ ಗಿಡದಾಗಿಂದ ಹುಂಚಿ ಹಣ್ಣು ರೀ. ಹಾಂ ರೀ.
ಮುಂಚೆನ ಇಲ್ಲೇ.
ಹಾಂ, ಮನೆ ಮುಂದೆ ಒಂದು ಹುಂಚಿ ಗಿಡ ಐತ್ರಿ.
ಓ, ದೊಡ್ಡದೈತಲ್ಲ, ಹಾ, ಅದ್ರದ್ರಿ ಇದು?
ಹಾಂ ರೀ, ಹುಂಚಿ ಹಣ್ಣು ರೀ.
ಹಾ.
ಮತ್ತು ಇವು ನೀವು ಇದೇ ನಾವು ಅಲ್ಲಿ ಎಲ್ಲ ನೋಡಿ ಬಂದೇವಲ್ರಿ, ಅದು ಬಾಳೆಹಣ್ಣು ರೀ.
ಬಾಳೆಹಣ್ಣು. ಹಾ ಹಾ.
ಹಾಂ ಹಾಂ, ಆರ್ಗ್ಯಾನಿಕ್ ಬಾಳೆಹಣ್ಣು.
ನೋಡ್ರಿ, ಅವ್ರು ನಿಧಾನಕ್ ತಾನ ಹಣ್ಣಾಕಾವ್.
ತಾನ ಹಣ್ಣು ಹಾಕಾವ್ರಿ.
ಹಾ.
ಹಸಿವ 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 ಪುಟ್ರಿ ಹಾಕಿವಿ ನೋಡ್ರಿ ಅಲ್ಲಿ,
ಒಳಗ್ರಿ. ಹಾ, ಅಲ್ಲಿ ಹೋಗ್ತೀನಿ ನಾನು.
ತಾವ ಅಲ್ಲೇ ಇಟ್ಟಲ್ಲೇ ಹಣ್ಣು ಆಗಿಬಿಡ್ತಾವ್ರಿ.
ಅದ ಈಗ ನಾವ್ ಅಂಗಡ್ಯಾಗ ತಂದದ್ದು ಮುಂದ್ ಹಸಿಕಿರ್ತಾವ, ಮರ್ದಿನ ಹಣ್ಣು ಆಗಿ ಕಿಚಿ ಕಿಚಿ ಒಂದ್ ಎರಡ್ ಇಟ್ ಇಡಾಕು ಆಗುದಿಲ್ರಿ ಮರ್ದಿನ ಅವು.
ಹಾಂ, ಅವು ಹಾಂ ಹಾಂ ಹಾಂ, ಅದು ಬೇರೆ ರೀ ಅದು. ಹ್ಞೂ ರೀ. ಈಗ ಇದು ನಮ್ಮ ತೋಟದಾಗ ಬೆಳೆದಿದ್ದ ಕೊಬ್ಬರಿ ಗಿಟಕ್ ರೀ, ಬಾಬ್ರಿ.
ಇವು ಒಣ ಕೊಬ್ಬರಿ.
ಓ, ಒಣ ಕೊಬ್ಬರಿ ಪೂರ್ತಿ.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್
ಇದು ಎರಡು ನೂರು ರೂಪಾಯಿಗೆ ಒಂದು ಕೆ ಜಿ ಮಾರ್ತತ್ರಿ.
ಹ್ಮ್ ಹ್ಮ್ ಅಂದ್ರ ನಿಮ್ ಐಟಮ್ಗೆ ಸಂತಿ ಕಾಯ್ತಿರ್ತದ.
ಹ್ಞೂ ರೀ. ಹಾಂ, ಕಾಯ್ತಿರ್ತಾರೆ ರೀ, ಎಲ್ಲ ಥರ ಐತ್ರಿ.
ಹಾ. ಅಲ್ರಿ, ಮತ್ತ ದುಡ್ಡಂತೂ ತಿನ್ನಾಕ ಆಗುದಿಲ್ಲ, ಇಲ್ಲೇ ಆರೋಗ್ಯನ ಆಹಾರ ತಿನ್ಬೇಕು.
ಹಾಂ ರೀ. ಹಾಂ ಹಾಂ. ಏ ಮತ್ತು ಇದೆಲ್ಲ ನೋಡ್ರಲ್ಲ, ಮತ್ತು ಈಗ ಇಷ್ಟೆಲ್ಲ ಇನ್ನ ಈಗ ಸೀಸನ್ ವಾಯಿ ಏನು ಮತ್ತೆ ಈಗ ಈಗ ಮಳೆ
ಹ್ಮ್.
ಇನ್ನ ಪೇರುಕಾಯಿ, ಸೀತಾಫಲ.
ಆಗೈತ್ರಿ ಏನು. ಹಾಂ, ಈಗ ಮತ್ತು ಸೀತಾಫಲ.
ಅದ್ ಹೇಳಿದ್ರಿ ಹಣ್ಣು ಮಾಡ್ತೀವಿ ಅಂತ.
ಹ್ಞೂ ಹ್ಞೂ ರೀ.
ಹ್ಮ್
ಈಗ ಅವ ಅಲ್ಲಿ ಇದ್ದದ್ದು ಅದು ಏನು ಮತ್ತೆ ಸದ್ಯಕ್ಕೆ ಈಗ ಅಟ್ ಮಳೆ ಆಗೈತ್ರಿ. ಇನ್ನು ಮತ್ತೆ ಬದ್ನಿ ಗಿಡ ಆಗಿ ಒಗ್ದೀವಿ ರೀ, ಮೆಣ್ಸಿನ ಗಿಡ ಒಗ್ದೀವಿ, ಮತ್ತು ಅಟ್ ಎಲ್ಲ ಥರ ಕಾಯಿಪಲ್ಯ.
ಹ್ಮ್ ಹ್ಮ್
ಏ ಒಂದ್ ವಾರ ಈ ವಾರ ಬಂದಿಲ್ಲ ನಾನು.
ಹ್ಞೂ, ಬಂದಿಲ್ಲ ನಮ್ಮ ಹಿಂದೆ ಒಂದು ಒಂದು ಐದಾರು ಏಳು ಮಂದಿ.
ನಿಮ್ ಹಿಂದ್ ಎಷ್ಟು ಜನ ಹೆಣ್ಮಕ್ಳು ಅದಾರ್ರಿ? ಒಟ್ರು ಕರೀರಿ ಅವ್ರನ್ನ. ಬರ್ರಿ ಬರ್ರಿ, ಎಲ್ಲಾರು ಬರ್ರಿ, ಕುಂದ್ರ ಬರ್ರಿ.
ಬಾ, ಬರ್ರಿ ಬರ್ರಿ ಬರ್ರಿ.
ಯಾವ?
ತುಂಬಿದ ಮನೆಯವನೇ ಧರೆಯಲಿ ನಗುವಿನ ದೊರೆಯಂತೆ ನಿನ ಗೂಡು ನಾವೆಲ್ಲ.
ನಮಸ್ಕಾರ ರೀ ಎಲ್ಲಾರ.
ನಮಸ್ಕಾರ ರೀ.
ಆ, ಏನ ಇಡೀ ತುಂಬ ಕುಟುಂಬ ಕೂತೀರಿ.
ಹ್ಞೂ ರೀ.
ಇವ್ರು ಯಾರ್ಯಾರು ಅಂತ ನಮಗ್ ಪರಿಚಯ ಇಲ್ಲ.
ಹ್ಞೂ ರೀ.
ಆಮೇಲೆ ನಿಮ್ ಒಬ್ಬರ ಹಿಂದ ಇವ್ರು ನೂರಾರ್ ಕೈ ಅದಾವ್, ಹೌದಿಲ್ರಿ?
ಹ್ಞೂ ರೀ. ಹ್ಞೂ ರೀ.
ನಿಮ್ ಒಬ್ಬರ ಕೈಯಿಂದ ನೋಡಿ ಇವೆಲ್ಲ ಬೆಳೆ ಬೆಳೆದಿರಲ್ಲ, ಇವ್ರೆಲ್ಲಾರ ಹಿಂದ ಅವ್ರ ಅಷ್ಟು ಶ್ರಮ ಐತಿ.
ಹಾಂ ರೀ. ಐತೆ ಐತೆ ಐತೆ.
ಹಾ, ನೀವ ಪರಿಚಯ ಮಾಡ್ಕೊಡ್ಬೇಕ್ರಿ ನಿಮ್ ಕುಟುಂಬನ.
ಹಾಂ ರೀ.
ಯಾರ್ ದೊಡ್ಡಣ್ಣ ಯಾರ್ರಿ?
ನಮ್ಮ ದೊಡ್ಡ ಅಣ್ಣ ರೀ ಇವ್ರು, ಮಲ್ಲಾಪುರಿ ಅವನ ಹೆಸರ ಮಲ್ಲಾಪುರಿ.
ಇವ್ರು ದೊಡ್ಡಣ್ಣ ರೀ. ಏನ್ರಿ? ಹಾ.
ಇವ್ರು ಅವರ ಅವ್ರ ಮನೆಯವ್ರು ರೀ.
ಹಾ, ವೈನಿಯರ್, ದೊಡ್ಡ ವೈನಿಯರ್.
ಹಾಂ, ನಮ್ಮ ಮೈನೆ ಅವ್ರು.
ಹಾ ಹಾ ಹಾ.
ಅವ್ರ ಹೆಸರು ನಿಜವ್ರಿ. ಇವ್ರು ನಮ್ಮ ಹೆಣ್ಮಕ್ಳು ರೀ.
ಹಾ.
ಈಕಿನ ಹೆಸರು ಯಮನವ್ರಿ.
ಹಾ.
ನನ್ನ ಹೆಸರು ಹನುಮಂತ ರೀ.
ಹಾ.
ಈಕಿನ ಹೆಸರು ಶಿವಲಿಂಗ ಅವ್ರಿ.
ಹಾ, ಅವರು ನಿಮ್ಮ ಎರಡನೇ ಹೆಂಡತಿ.
ಎಲ್ಲಿಲ್ಲಿ? ಹಾಂ ರೀ.
ಓಹೋ, ಹಾ.
ಎರಡನೇ ಐತೆ ಹೇಳು. ಹೌದು, ಅದು
ಹೌದು,
ಹ್ಞೂ, ಇದು ಹೇಳೋದಿಲ್ಲ.
ಹೇಳ್ಬೇಕಲ್ಲ.
ಇಬ್ಬರ ಪತ್ನಿಯರ ಏನಿದು ಆ, ತುಂಬ ಸಂಸಾರ.
ಹಾಂ ರೀ.
ಹಾ, ಆಮೇಲೆ ತಮ್ಮಾರಿ.
ಮತ್ತು ಅವ್ರ ನಮ್ಮ ತಮ್ಮ ರೀ, ಸಣ್ಣವ್ರಿ ಅವ.
ಹಾ, ಇವರೇ ಲಾಸ್ಟ್ ಅಲ್ರಿ?
ಹಾಂ ಹಾಂ ರೀ.
ಹಾ
ಅವ್ರ ಹೆಣ್ಮಕ್ಳು ಇವ್ರಿ.
ಹಾ
ಆಚೆ ಕಡೆ ಅವ್ರ ನಮ್ಮ ತಮ್ಮನ ಮಗ ರೀ ಅವ.
ಹಾ ಹಾ
ಅವ್ರ ಹೆಣ್ಮಕ್ಳು ಅವ್ರ ಅವ್ರ ನಮ್ಮ ಸೊಸಿ ಆಕಿ.
ಹಾ ಹಾ.
ಇವ್ರ ಮೊಮ್ಮಗಳು ರೀ ಈಕಿ.
ನಿಮ್ಗೆ ಎಷ್ಟು ಜನ ಮಕ್ಳು?
ನಮಗೆ ಇಬ್ರು ರೀ.
ಹಾ, ಅವ್ರೆಲ್ಲ ಅದಾರ?
ಅವರು ಒಬ್ಬವ ಪಾವಗಡ ಅಂತೇಳಿ ಗಂಗಸಾಗರ ಅಂತೇಳಿ ಒಂದು ಸ್ಕೂಲ್ನ್ಯಾಗ, ಇಂದಿರಾ ಗಾಂಧಿ ಸ್ಕೂಲ್ನ್ಯಾಗ ಅಲ್ಲಿ
ಗಾಂಗ ಸಾಗರ ಸಂಜೆಗ.
ಹಾ, ಕಲ್ಯಾಕತ್ತಾರ್ರಿ.
ಇದಾಗೈತ್ರಿ. ಅವ್ನ ಕಲಿ ಕಲಿಯಾಕತ್ಯಾನ್ರಿ ಕಲಿಯಾಕತ್ಯಾನ್ರಿ.
ಹಾ ಹಾ. ಮಗಳ್ರಿ?
ಮಗಳು ಜಮ್ಕಂಡ್ಯಾಗ ಅಲ್ಲಿ ಕಲಿಯಾಕತ್ಯಾಳ್ರಿ.
ಆಕಿನೂ ಕಲ್ಯಾಕತ್ತಾರ. ಹಾ ಹಾ ಹಾ.
ಅವ್ರು ಕಲಿಯಾಕ ಹೋಗ್ಯಾರ್ರಿ. ನಾವು ಒಟ್ಟು ಇಲ್ಲಿ ಇದನ್ನ ದುಡುದು.
ಓ, ಇಡೀ ಆ, ಸಾವಯವ ಕೃಷಿಯ ರೈತರ ಕುಟುಂಬ ನಿಮ್ದು.
ಹಾಂ ಹಾಂ, ಕುಟುಂಬ ರೀ.
ನೀವು ಒಟ್ರು ಸೇರ್ ಕೆಲಸ ಮಾಡ್ತೀರಿ, ಎಲ್ಲ ಹಂಚ್ಕೊಂಡ್ ಮಾಡ್ತೀರಿ, ಆರೋಗ್ಯವಾಗಿ ಊಟ ಮಾಡ್ತೀರಿ, ಆರೋಗ್ಯನ ಬೇರೆಯವ್ರಿಗೂ ಹಂಚ್ತೀರಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಂಚ್ತೀವಿ ರೀ.
ಹಾ ಹಾ ಹಾ.
ಹಾಂ
ನಿಮ್ಮ ಕುಟುಂಬ ನೋಡಿದ್ರ, ನಿಮ್ ಒಗ್ಗಟ್ ನೋಡಿದ್ರ ಈಗಿನ ಕಾಲದಲ್ಲಿ ಇಲ್ರಿ, ಸಿಗುದಿಲ್ರಿ.
ಹಾಂ ರೀ. ಹಾಂ ರೀ. ಹಾಂ, ಸಿಗೋದಿಲ್ಲ ರೀ.
ದಿಕ್ಕಿಗೊಬ್ರು ದಿವಾಳಿಗೊಬ್ರು ಇರ್ತಾರ.
ಹಾಂ, ಏ ತಡಾನ ಇಲ್ರಿ.
ನೀವ್ ಒಟ್ರು ಒಂದ ಮನ್ಯಾಗ ಅದಿರಿ, ಕೂಡ್ಯಾರಿ, ಒಂದ ಒಲಿ.
ಅದು ಒಂದೇ ಮನ್ಯಾಗ ಅದೇವಿ ರೀ, ಕೂಡೇ ಇದೀವಿ ರೀ. ಒಂದೇ ಒಲಿ ರೀ.
ಹಾ, ಹಾ.
ಹ್ಞೂ ರೀ, ಎಲ್ಲ ಒಂದೇ ಐತಿ.
ಅಂದ್ರ ನಿಮ್ಮ ಇದು ಮೆಚ್ಕೋಬೇಕು.
ಹಾನ್ ರೀ.
ಅದಕ್ಕ ಇಷ್ಟೆಲ್ಲಾ ಒಳ್ಳೆ ಆರೋಗ್ಯನ ಏನೋ ಆರೋಗ್ಯಕರವಾದ ಬೆಳೆನ ಬೆಳ್ಯಾಕತ್ತೀರಿ.
ಹ್ಮ್ ಹಾನ್ ರೀ. ಹ್ಞೂ.
ಒಬ್ಬರ ಕಡೆಯಿಂದ ಆಗಲ್ಲ, ಸಾಧ್ಯನೇ ಇಲ್ಲ.
ಆ ಆಗೋದಿಲ್ರಿ, ಆಗೋದಿಲ್ರಿ, ಒಂದ ಮಾಡಾಕ ಆಗೋದಿಲ್ರಿ, ಎಲ್ಲಾ ಯಾವಾಗ ಆಕತ್ರಿ.
ಇವ್ರು ಇವ್ರು ನಾಲ್ಕು ಜನ ನಿಮ್ಗೆ ಏನೋ ನಾಲ್ಕು ಪಿಲ್ಲರ್ ತರ ನಿಂತಾರ್ರಿ.
ಹ್ಮ್ ಹ್ಮ್ ಹ್ಞೂ ಹ್ಞೂ ರೀ.
ಹ್ಮ್ ನಿಮ್ ಬೆಳೆ ಬೆಳೆಯಕ್ಕೆ ನಿಮ್ಗೆ ಸಹಕಾರ ಮಾಡ್ಯಾರ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ
ಒಳ್ಳೇದ್ರಿ. ಆಮೇಲೆ ಆ ನೋಡಿ ಇವ್ರೆ ರೈತರು ಅವ್ರ ಮನಿ ಗಲೀಜಿರುತ್ತ, ಅವ್ರ ಇದು ಗಲೀಜಿರುತ್ತಂತ. ಇವ್ರ ಮನಿ ನೋಡ್ರಿ, ಯಾವ ಐಷಾರಾಮಿ ಮನೆಗೂ ಕಮ್ಮಿ ಇಲ್ಲ. ಇವ್ರು ನೋಡಿ ಎಷ್ಟ್ ಚೆನ್ನಾಗಿ ಅವ್ರ ಅವ್ರಿಗೆ ಏನೇನ್ ಬೇಕೋ ಅದನ್ನೆಲ್ಲ ನೀಟಾಗಿ ಮಾಡ್ಕೊಂಡಾರ. ನಾವ್ ಅಂತೀವಲ್ಲ ಯಾವ ರೈತರ ಮನಿನ ರೈತರಿಗೆ ಯಾರ್ ಕನ್ಯೆ ಕೊಡ್ತಾರ ಅಂತ, ಹಂಗ ಅನ್ನಕ್ ಹೋಗ್ಬಾರ್ದು.
ಹಾಂ
ಅವರು ಯಾವ ಸಾಫ್ಟ್ವೇರ್ ಇಂಜಿನಿಯರ್ಗೂ ಕಮ್ಮಿ ಇಲ್ಲ. ಇವ್ರ ಮನ್ಯಾಗ ನೋಡಿದ್ರೆ ನನ್ ಪ್ರಶಸ್ತಿಗಳೇ ಜಾಸ್ತಿ ಅದಾವು. ಅಲ್ಲ, ಇವೇನ್ ಹಣ್ಣಿಗೆ ಹಾಕಿರ?
ಹಾಂ, ಹಣ್ಣಿಗೆ ಅಂದ್ರೆ ಏನ್ರಿ, ಇದು ಗಿಡದಾಗ ನಾವು ಹಣ್ಣು ಆದಿಂದ ಗಿಡ ಕಟ್ ಮಾಡ್ತೀವ್ರಿ.
ಹಾ ಹಾ
ಏನ್ ಅವಕ್ಕೇನ್ ಔಷಧಿ ಇಲ್ರಿ, ಏನಿಲ್ರಿ. ಹೆಂಗ್ ಇಟ್ಟಂಗ ಹೆಂಗ್ ಹೆಂಗ್ ನ್ಯಾಚುರಲ್ ವಾಗಿ ಅವ ಹಣ್ಣಾಗಿ ಬಿಡ್ತಾವ್ರಿ.
ಅವ ಹಣ್ಣ ಇದಕ್ ಯಾವ್ದೇ ನೀವ್ ಏನೋ ಔಷಧಿ ಹಾಕಿ ನೀರ
ಏನು ಏನು ಇಲ್ರಿ, ಯಾವ್ದು ಕೆಮಿಕಲ್ ಇಲ್ರಿ.
ನೀರಾಗ ಎದ್ದ ಎದ್ದ್ ತೆಗಿತಾರಲ್ರಿ.
ಹಾ, ಅದೆಲ್ಲ ಕೆಮಿಕಲ್ ರೀ ಅದು.
ಹಾ ಹಾ
ಅಂಥದ್ದೊಂದು ಔಷಧಿ ಇರ್ತೈತ್ರಿ, ಆ ಔಷಧಿನ್ಯಾಗ ಮಾಡ್ತಾರ್ರಿ ಅವ್ರ ಹಂಗ.
ಹಾ ಹಾ
ನಾವ್ ಏನಿಲ್ರಿ, ಈಗ ಹೆಂಗ್ ಇದನ್ನ ಇಡ್ತೀವಿ, ಈಗ ಹಿಂಗ್ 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 ಕುಟ್ರಿ, ಹಿಂಗ್ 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 ಇಟ್ರೆ, ಹಿಂಗ್ ಇದನ್ ಮಾಡಿದ್ರೆ ಹಿಂಗ್ ಒಳಗ್ ಹಣ್ಣ ಅದಾವ್ರಿ.
ಹಾ
ಹ್ಞೂ ರೀ.
ಓಹೋ, ಒಂದ್ ಸ್ವಲ್ಪ ಮುಚ್ಚಿಡೋ ಅಷ್ಟ್ರಲ್ಲೇ
ಹ್ಞೂ, ಏ ಹಣ್ಣ ಆಗ್ಬಿಡ್ತಾವ್ರಿ ಒಂದ್ ಎರಡ್ ಮೂರ್ ದಿವಸದಾಗ ರೀ.
ಎರಡ್ ಮೂರ್ ದಿನ ರೀ.
ಹ್ಞೂ ರೀ. ಹಾಂ,
ಇದನ್ನ ನೀವು ಮಾರ್ಕೆಟಿಗೆ ಹಣ್ಣು ಆದಂಗ ಹಣ್ಣು ಆದಂಗ ತಗೊಂಡ್.
ಹಣ್ಣು ಆದಂಗ ಹಣ್ಣು ಆದಂಗ ಒಯ್ತೀವಿ ರೀ.
ನಮಸ್ಕಾರ ಅಕ್ಕಾರ.
ನಮಸ್ಕಾರ ಮೇಡಮ್.
ಆ ಮತ್ತ ನಿಮ್ ಯಜಮಾನ್ರು ಮಾಡೋದು ಕೆಲ್ಸಕ್ಕ
ಚಲೋ ಮಾಡ್ತಾರ್ರಿ, ಮೂರು ಮಂದಿ ಅಣ್ಣ ತಮ್ಮ ಒಕ್ಕೂಟದಿಂದ ಮಾಡ್ತಾರೆ, ಒಟ್ರು ಚಲೋ ಮಾಡ್ತಾರೆ.
ಒಟ್ಟು ಕೂಡಿ ಮಾಡ್ತಾರ. ಹಾ, ನೀವ್ ಅವ್ರು ಗಂಡ್ಮಕ್ಳ ಅಲ್ಲಿ ಹೊರಗ್ ಮಾಡಿದ್ರೆ ನೀವು ಒಗ್ಗಟ್ಟಿನಿಂದ ಮನ್ಯಾಗ.
ಏನು ನಾವು ಹಾಂ ನಾವು ಮಾಡ್ತೀವಿ ರೀ.
ಹಾ
ಮತ್ತು ರೀ ನಾವೆಲ್ಲರೂ ಏನು ಜಗಳಿಲ್ಲ ಏನಿಲ್ಲ ರೀ, ಅಗದಿ ಆರಾಮ ಇದೀವಿ ರೀ.
ಹಾ
ನಮ್ಮ ಅಕ್ಕ ಏನೈತ್ರಿ ಹೊರ ಹೊರಗೆ ಹೆಚ್ಚು ಜಾಸ್ತಿ ಮಾಡ್ತಾರೆ ಇವ್ರು.
ಹಾ ಹೊರಗಿನ ಕೆಲ್ಸ. ಹಾ
ನಾವು ಏನೈತ್ರಿ ಮನ್ಯಾಗ ಮಾಡ್ತೀವಿ ರೀ.
ಹಾ
ಅವ್ರ ಆಳುಗಳು ಬಂದ್ರೆ ಬಡ ಬಡ ಏನು ಮಾಡೋದು ಮಾಡಿ ಅವ್ರು ಹೋಗಿ ಬಿಡ್ತಾರೆ ಅಂತ ನಾವು ಎಲ್ಲ ಮಾಡ್ಕೊಂಡು ನಾವು
ಹಾ ಹೌದ್ರಿ. ಒಟ್ಟು ಖುಷಿಯಿಂದ ಅದಿರಲ್ಲ.
ಹಾಂ ಖುಷಿಯಿಂದ ಅದೀವಿ ರೀ, ಏನು ಜಗಳಿಲ್ಲ ಏನಿಲ್ಲ ರೀ.
ಹಾ
ನಾವು ಏನು ಹೇಳ್ತೀವಿ ರೀ ಅದನ್ನ ಮಾಡ್ತಾರೆ ರೀ ಅವರು.
ಹಾ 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 ಹಾ
ನಾ ಯಾಕೆ ಮಾಡಲಿ, ನೀ ಯಾಕೆ ಮಾಡಲಿ ಏನಿಲ್ಲ. ಮತ್ತು ಅವ್ರು ಏನು ಹೇಳ್ತಾರೆ ನಾವು ಮಾಡ್ತೀವಿ. ಹ್ಞೂ ರೀ, ಎಲ್ಲ ಥರ ಐತ್ರಿ.
ಹಾ ಹ್ಮ್
ಅವ್ರ ಗಂಡು ಮಕ್ಳು ಏನೈತ್ರಿ ನಮ್ಮ ಮೈದನ್ ರೀ, ಅವರು ಹೊಲ್ದಾಂದೆಲ್ಲ ಜವಾಬ್ದಾರಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಯವ್ರು ಏನೈತ್ರಿ ಇದೆಲ್ಲ ಇದನ್ನೆಲ್ಲ ಅವ್ರು ಕವರ್ ಮಾಡ್ಕೊಡ್ರಿ.
ಮಾರ್ಕೆಟ್ಗೆ ಒಯ್ಯೋದು.
ಹ್ಞೂ ಮಾರ್ಕೆಟ್ಗೆ ಒಯ್ದ್ರಿ, ಮತ್ತು ಹಿಂಗೆ ಹಾಲಿಂದ ಹಾಲು ಹಾಕಿ ಕೊಡ್ರಿ, ಇಂಥದ್ದು ಮಾಡಿರಿ, ಇಂಥದ್ದು ಇದೆಲ್ಲ ಹೇಳ್ರಿ, ಅವ್ರು ಮಾಡ್ತಾರೆ.
ಹ್ಮ್ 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 ಹ್ಮ್
ಮಗ ಏನೈತ್ರಿ ನಮ್ಮ ಒಟ್ರೊಳಗೆ ಅವ್ನು ದೊಡ್ಡವ ಅದಾನ ರೀ.
ಹ್ಮ್ ಹ್ಮ್
ನಮ್ಮ ಮಗ ಏನ ಈಗ ಒಂಬತ್ತು ಹತ್ತು ಅದಾನ ರೀ.
ಹ್ಮ್ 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 ಹ್ಮ್
ಮಗಳ ಹನ್ನೊಂದು ಆಳ್ರಿ. ಅವರೆಲ್ಲ ಇನ್ನು ಸಣ್ಣವ್ರು ಅದಾರ ರೀ. ಮಗ ಏನೈತ್ರಿ ನಾವು ಏನು ಹೇಳ್ತೀವಿ ಅದನ್ನ ಮಾಡ್ತಾನೆ.
ಹಂಗ್ ಮಾಡ್ತಾರ.
ಹ್ಞೂ ನಮ್ಮ ಹೋದಲ್ಲಿ ಮಾರ್ಕೆಟ್ದಾಗ ಇಳಿಸಿ ಬರ್ತಾನೆ ರೀ.
ಹಾ ಹಾ ಓ
ನಾವು ಕೂತು ಮಾರ್ತೀವಿ ರೀ ಅಲ್ಲಿ. ಶನಿವಾರ ದಿವಸ ಅಂತೂ ಚಂದ ಚಂದ ನಮ್ಗೆ ಕಾವ್ತಿರ್ತಾರೆ ಅಲ್ಲಿ ತೊಗೊಳವ್ರಿ.
ಓಹೋ ಹೋ, ಶನಿವಾರ ಬುಧವಾರ.
ಹ್ಞೂ ಹ್ಞೂ ರೀ, ಎಲ್ಲ ಥರ ರೀ.
ಹಾ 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 ಹಾ
ಒಂದೀಟ್ ಲೇಟ್ ಆದ್ರೆ ಫೋನ್ ಹಚ್ಚಕತ್ತಾರೆ ರೀ, ಹೋಗೋದು ಲೇಟ್ ಆದ್ರೆ.
ಹಾ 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 ಹಾ
ಸಾವಯವ ಸಾವಯವ ರೀ ಏನು ತೊಗೊಂಡು ತಿಂದವ್ರಂತೂ ಯಾರೂ ಬಿಡುದಿಲ್ಲ ರೀ ನಮ್ಮ ಮಾಲು.
ಹೌದೌದು, ರುಚಿಕಟ್ಟೈತ್ರಿ ಎಲ್ಲ.
ಹ್ಞೂ ರೀ. ಮತ್ತು ಹಿಂಗೆ ತೊಗೊಳಲ್ದಾರಂತೂ ನೀವು ಹೆಚ್ಚು ರೇಟ್ ಐತಿ ನಿಮ್ಗೆ ಬರುದಿಲ್ಲ ಅಂತಾರೆ ಅವ್ರು.
ಹಾ ಹಾ ಹಂಗೆ ಹಾ ಗೊತ್ತಿಲ್ದೇ ಇದ್ದವ್ರು.
ಹ್ಞೂ ಅವ್ರು ಏನು ಓದ ಊಟ ಮಾಡಿರ್ತಾರೆ ಅವ್ರು ಕಾಕೋತ ಕೂತಿರ್ತಾರೆ.
ಹಾ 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 ಸರಿ, ತುಂಬಾ thanks ರೀ.
Thanks ರೀ.
ಅಕ್ಕಾರ ನಮಸ್ಕಾರ ರೀ.
ನಮಸ್ಕಾರ ರೀ ಮೇಡಮ್ ಅವ್ರ.
ಆ ಏನು ನೀವು ಆ ನಿಮ್ಮ ಕುಟುಂಬಕ್ಕೆ ನೀವು ಬೆನ್ನೆಲುಬಾಗಿದ್ದೀರಿ.
ನನಗೆ ಅಡಿಗೆ ಮನ್ಯಾಗ ದಗದ ಹಚ್ಚಂಗಿಲ್ಲ ಒಟ್ಟು ತಂಗಿಗಳು ಮೂರು ಮಂದಿ. ಸೊಸೆನೂ ಅಡಿಗೆ ಮಾಡಕ್ ಹಚ್ಚಂಗಿಲ್ಲ ರೀ.
ಹಾ, ಒಟ್ಟ ಅಡ್ಗಿ ಮನಿದ್ ಇಷ್ಟ ಇಲ್ರಿ ನಿಮ್ಗ?
ಅಡಿಗೆ ಅಡಿಗೆ ಮಾಡಿ ಗೊತ್ತಾಯಿಲ್ರಿ.
ನಾನು ನಿಮ್ ಕುಲ್ದಕ್ಕೆ ಹೊರಗ್ ಅಡ್ಡಾಡ್ ಬೇಕಾದ್ ಮಾಡ್ತೀವ್ರಿ.
ನಾವು ಹೊರಗ ಆಳು ಅಂದ್ರೆ ಆಳು ಓಡ ಹೋಗುದು, ದನಗಳಿಗೆ ಮೇವು ಹೋಗುದು, ಎಮ್ಮೆ ಹಿಂಡೋದು ಎಲ್ಲ ಅವ್ರ ಮಾಡ್ತಾರೆ.
ಹಾ
ಮಜ್ಜಿಗೆ ಹರಗ್ಯಾರ ಮಜ್ಜಿಗೆ ಮಾಡೋದು ಇಂಥದ್ ಮಾಡ್ತೀನಿ ರೀ.
ಹ್ಮ್ ಅದು ಆಕ್ಚುಲಿ ದಪ್ಪ ಕೆಲ್ಸ ರೀ ಅದು, ಅದ ನಮಗ್ ಈಸಿ ರೀ.
ಹ್ಮ್ ಹ್ಮ್
ಹಾ, ಮನಿ ಒಳಗ ಇಲ್ಲಿ ರೊಟ್ಟಿ ಮಾಡು, ಪಲ್ಯ ಮಾಡು
ಪಲ್ಯ ಚಂಜಿ ಮಾಡಿ ಪಲ್ಯ ಹಾಲು ಕಾಸು ಮಾಡ್ತೇನೆ ರೀ. ಮುಂಜಾನೆ ಎರಡು ಹೊತ್ತು ರೊಟ್ಟಿ ಅವ್ರ ಮಾಡ್ತಾರೆ.
ಅವ್ರ ಮಾಡ್ತಾರೆ.
ನನಗೇನು ಹಚ್ಚಂಗಿಲ್ಲ.
ಅದ ನಿಮಗ್ ಏನ್ ಇಷ್ಟನೋ ಅದನ್ನ ಕೆಲ್ಸಕ್ ಬಿಟ್ಬಿಟ್ಟಾರ ಅವ್ರು.
ಹ್ಮ್ ಬಿಟ್ಬಿಟ್ಟು.
ನಿಮ್ಗ್ ಒಟ್ ಹೊರಗ ಗಾಳಿ ವರಿ ಕೆಲ್ಸ ಮಾಡ್ಬೇಕು ನೀವು.
ಹ್ಮ್ ಹ್ಮ್
ಹಾ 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 ನೀವು ಮನೆಗೆ ದೊಡ್ಡ ಅಕ್ಕ ಆಗಿ ಆ ನೀವೆಲ್ಲಾ ನಿಮ್ ತಂಗಿಯರ್ನ ಸಂಭಾಳ್ಸ್ಕೊಂಡ್ ಹೊಂಟ್ರಿ, ಆ ಹೊಂದಾಣಿಕೆ ಮಾಡ್ಕೊಂಡ್ ಹೊಂಟ್ರಿ.
ಹ್ಮ್ ದೊಡ್ಡ ಅಕ್ಕಾರ. ಹ್ಮ್ ಹ್ಮ್ ಹ್ಞೂ ರೀ.
ತುಂಬಾ thanks ರೀ ನಿಮ್ಗೆ.
ಹ್ಮ್ thanks.
ಅಕ್ಕ ನಮಸ್ಕಾರ ರೀ.
ನಮಸ್ಕಾರ ರೀ.
ನೀವು ಅಣ್ಣವ್ರಿಗೆ ಬೆನ್ನೆಲುಬಾಗಿ ನಿಂತೀರಿ. ನಿಮ್ ಮನ್ಯಾನ ಎಲ್ಲಾ ಹೆಣ್ಮಕ್ಳು ನಿಮ್ಮನ್ ನೋಡಿದ್ರ ನನಗ್ ಹೃದಯ ತುಂಬಿ ಬರ್ತೈತ್ರಿ.
ಹ್ಞೂ ರೀ. ಹ್ಞೂ ರೀ.
ಹೆಂಗ್ ಕೆಲ್ಸ ಹಂಚ್ಕೊಂಡ್ ಮಾಡ್ತೀರಿ ನೀವು?
ಕೆಲ್ಸ ಎಲ್ಲಾರು ಒಂದೊಂದ್ ಮಾಡ್ತೇವ್ರಿ.
ಎಲ್ಲಾರು ಒಂದೊಂದು ಇದನ್ನೇ ಇವ್ರು ಮಾಡ್ಬೇಕು, ಅದನ್ನೇ ಯಾವ್ದು ಉಳಿತೈತೆ ಅದ್ ಮಾಡ್ಕೊಂಡ್ ಹೋಗ್ತೀರಿ.
ಹಾ, ಎಲ್ಲಾರು ಒಂದೊಂದ್ ಮಾಡ್ತೇವ್ರಿ. ಏ ಏ ಹಾ.
ಹಾ
ಎಲ್ಲಾ ಒಂದ್ ಎಲ್ಲಾರು ಒಂದೊಂದ್ ಮಾಡ್ತೀವ್ರಿ. ಯಾರ ಏಟಿಗ್ ಬಂದಾಗ ಒಂದೊಂದ್ ದಗದ ಮಾಡ್ತೀವ್ರಿ.
ಹೌದನ್ರಿ?
ಹಾ.
ಎಷ್ಟೊತ್ತಿಗೆ ಬೆಳಗ್ಗೆ ನಿಮ್ ದಿನ ಚಾಲೂ ಆಗೋದು ಎಷ್ಟೊತ್ತಿಗೆ ಬೆಳಿಗ್ಗೆ?
ಐದುವರೆಗೆ ಐದಕ್ಕ ಅದ್ ಹೇಳ್ತೇವ್ರಿ.
ಹೌದ್ರಿ?
ಹ್ಞೂ.
ಇಡೀ ರಾತ್ರಿ ಕೆಲ್ಸ, ಮೈ ಮುರಿದ್ ದುಡಿತೀರಿ, ಕಣ್ ತುಂಬಾ ನಿದ್ದೆ ಮಾಡ್ತೀರಿ, ಹೊಟ್ಟೆ ತುಂಬಾ ಒಳ್ಳೆ ಊಟ ಮಾಡ್ತೀರಿ.
ಹ್ಞೂ ರೀ, ಹ್ಞೂ. ಹಾ, ದುಡಿತೀವ್ರಿ. ಮಾಡ್ತೇವ್ರಿ. ಹ್ಞೂ, ಊಟ ಮಾಡ್ತೇವ್ರಿ.
ನಿಜವಾಗ್ಲೂ ನಿಮ್ ಕುಟುಂಬ ನೋಡಿದ್ರೆ ನನಗ್ ಬಹಳ ಸಂತೋಷ ಆಗತ್ರಿ.
ಹ್ಞೂ ರೀ.
ಯಾಕಂದ್ರೆ ನಿಮ್ಮಲ್ಲಿರೋ ಒಗ್ಗಟ್ಟು ಬೇರೆ ಎಲ್ಲಿ ಇಲ್ಲ ಅನ್ಸುತ್ತೆ.
ಹ್ಞೂ. ಹೌದ್ರಿ.
ಅದಕ್ಕೆ ಆ ಬೆಳೆ ಚಂದ ನಗಾಕತ್ತಾವ.
ಹ್ಞೂ ರೀ.
ಆ ಪ್ರತಿಯೊಂದ್ ನೀವು ಐಟಮ್ ತೋರ್ಸಿದ್ರಲ್ಲ, ಅವು ಖುಷಿಯಿಂದ ಹೇಳ್ತಾವ, ನನ್ನನ್ ಇವ್ರು ಇಷ್ಟು ಪ್ರೀತಿ ಮಾಡ್ತಾರ ಅಂತ ಹೇಳಿ.
ಹಾ ಹಾ. ಹೌದ್ರಿ.
ಆ ತುಂಬಾ thanks. ಅಡಿಗಿನೂ ಮಾಡ್ಬೇಕು, ಹೊಲದ ದಗದನು ಮಾಡ್ಬೇಕು, ಮತ್ ಈ ಕಡೆ ಮಾರ್ಕೆಟಿಗುನು ಎಲ್ಲಾ
ಹ್ಞೂ ರೀ. ಹಾನ್ ರೀ. ಹಾ, ಮಾರ್ಕೆಟ್ಗುನು ಹೋಗ್ಬೇಕ್ರಿ.
ಅಂದ್ರ ಅನ್ನವ್ರಿಗೆಲ್ಲಾ ಬೆನ್ನೆಲುಬಾಗಿ ನಿಂತೀರಿ ನೀವು.
ಹಾ, ನಿಂತೀವ್ರಿ.
ಓಕೆ, ತುಂಬಾ thanks ರೀ ನಿಮ್ ಮಾತಿಗೆ.
Thanks ರೀ.
ಅವ್ ಏನ್ ನಿನ್ ಹೆಸರು?
ಸುನೀತಾ ರೀ.
ಆ ಈ ಮನಿ ನೀನ ಸಣ್ಣಕ್ಕೆ ಅನ್ಸುತ್ತ.
ಹಾ, ನಾನ ಸಣ್ಣಾಕಿ.
ಹೆಂಗದ ನಿಮ್ ಅತ್ತೆ ಹೆಂಗ್ ಹೇಳ್ಕೊಡ್ತಾರ ಕೆಲ್ಸ?
ಎಲ್ ಚಲೋತಂಗ ಹೇಳ್ಕೊಡ್ತಾರೆ, ಬರಲ್ದೆಲ್ಲ ಕಲಿಸ್ತಾರ.
ಹಾ, ತಿಳಿಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ಮತ್ ತಿಳಿಲಿಲ್ಲ ಅಂದ್ರೆ ಕೇಳಿ ತಿಳ್ಕೊತೇನ್ರಿ.
ಮತ್ ತಿಳ್ಕೊತಿ.
ಹಾ ಹಾ.
ನಿನ್ಗೂ ಮಾಡ್ಬೇಕನ್ನೋ ಆಸೆ ಐತಿ. ಹಾ, ಎಲ್ಲಾರು ಅಷ್ಟು ಅಷ್ಟು ಅತ್ತೆ ಅಂದ್ರೆ ನಿನಗೆ ಹೇಳ್ಕೊಡ್ತಾರ.
ಹ್ಮ್ ಯಾರು ಏನು ಅನ್ನಲ್ರಿ.
ಹಾ ಹಾ, ನಿನ್ ತವ್ರ ಮನಿ ಇದ್ದಂಗ ಇದೆ.
ಹಾ, ನೆನಪೇ ಆಗಲ್ರಿ.
ಹಾ, ನೆನ್ಪೇ ಆಗಿಲ್ಲ. ನಿನ್ ಕಣ್ಣಲ್ಲಿ ಗೊತ್ತಾಗತತಿ ನೀ ಎಷ್ಟ್ ಸಂತೋಷ ಇದೆ ಅಂತ. ಅಳು ಬರಾಕತ್ತೈತಿ ಈಗ ಆಲ್ರೆಡಿ ಆಕಿಗೆ. ಸರಿ,
ಫಸ್ಟಿಗೆ ಬಂದಾಗ ಏನೋ ಗೊತ್ತಾತಿರ್ಕಿಲ್ರಿ.
ಎಷ್ಟ್ ವರ್ಷ ಆತ್ ಮದ್ವಿ?
ಎರಡು ವರ್ಷ, ಮೂರನೇ ವರ್ಷ ಮುಗಿಯಾಕ.
ಚಾಲ್ತಿ ಐತಿ.
ಹ್ಮ್.
ಹಾ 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 ಮೊದಲ್ ಗೊತ್ತಾಕಿದ್ದಿಲ್ಲ.
ಇದನ್ನ ಎತ್ಕೋರ ಮಗುನ್ ತಗೋ ಇದನ್ನ ತಗೋ ಇದನ್ನ.
ಏನು ಗೊತ್ತಾಕಿಲ್ಲ.
ಹಾ ಹಾ
ಈಗ ಈಗ ಬರೋಣ ಎಲ್ಲ ತರ ತಿಳ್ಕೊಂಡ್ ಮಾಡತ್ತೀನಿ.
ಎಲ್ಲ ಕಲ್ತ್ಕೊಂಡ್ ಮಾಡಾಕತ್ತಿ. ಹಾ ಹಾ ಈಗ ನಿಮ್ಮ ಮಾವಾರು ಮಾರ್ಕೆಟಿಗೆ ಹೋಗ್ಬೇಕಂದ್ರೆ ಎಲ್ಲ ಮನೇಲಿ ನೀನೇ ಜೋಡಿಸ್ಕೊಡ್ತೀಯಾ?
ಹ್ಮ್, ಮಾಡ್ತೀವ್ರಿ. ಎಲ್ಲಾರು ಕೂಡಿಸಿ ಕಲಿಸ್ತೇವ್ರಿ.
ಎಲ್ಲ ಗುಡ್.
ಹ್ಮ್.
ಓಕೆ.
ಆ, ಶೈಲಾ ಮಿಸ್, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಶೈಲಾ ಮಿಸ್ ಅಂತ ಬರ್ತಾರಲ್ವ ಶೈಲಕ್ಕ, ಅವರು ಟೀಚರ್ ಮಿಸ್ ಆಗಿದ್ದವ್ರು, ಅವರು ಮಿಸ್ಸೇ ಅವರು ಟೀಚರ್ ಗುರುಗಳು. ಈಗ ಅವ್ರೊಂದು ಚಾನಲ್ ಶುರು ಮಾಡಿದ್ದಾರೆ. ಚಾನಲ್ ಮುಖಾಂತರ ಅರಿವೇ ಗುರು ಶೈಲಾ ಅಂತ ಹೇಳಿ ಈ ಚಾನಲ್ ಹೆಸರು. ಆ ಚಾನಲ್ ಮುಖಾಂತರ ಅವರು ಮಿಸ್ ಆಗಿ ಅಂದ್ರೆ ಪಾಠಗಳನ್ನ, ಆ ಕನ್ನಡ ಪಾಠಗಳನ್ನ ತಿಳಿದೇ ಇರುವಂತ ಮಕ್ಕಳಿಗೆ ತಿಳು ತಿಳಿಯೋ ಹಾಗೆ ಪಾಠಗಳನ್ನ ಹೇಳ್ತಾರೆ. ಜೊತೆಗೆ ರೇರ್ ಆಗಿರುವಂತ ಆ, ಮಾಹಿತಿಗಳು, ವ್ಯಕ್ತಿಗಳ ಪರಿಚಯ ಮಾಡಿಸ್ತಾರೆ. ಹಾಗಾಗಿ ಎಲ್ರು ಅರಿವೇ ಗುರು ಶೈಲಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮಕ್ಕಳಿಗೂ ಮತ್ತು ನಿಮಗೂ ಒಳ್ಳೆಯ ಮಾಹಿತಿ, ಒಳ್ಳೆಯ ಅರಿವು ಸಿಗುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.